ಈಗ ನಾವು ಕರೆಕ್ಟ್ ಕನ್ನೇರಿ ಮಠಕ್ಕೆ ಬಂದೇವಿ ನೋಡ್ರಿ. ಈಗ
ಸ್ವಾಮಿಗಳು ಎಲ್ಲಿರ್ತಾರ?
ಇದನ್ನ ಮಠ ಭಾಳ ದೊಡ್ಡದೈತಂತ. ಈಗ ಆಲ್ರೆಡಿ ಲೇಟ್ ಆಗೈತಿ. ಮೇನ್ ಮೇನ್ ಅಷ್ಟು ನೋಡ್ಕೊಂಡು ವಾಪಸ್ ಹೋಗೋಣ. ಕನ್ನೇರಿ ಮಠ
ಈ ಮಠ ಎಲ್ಲೈತೆ ಅಂತಂದ್ರೆ ಏಳು ಎಕರೆ ಒಳಗೆ ಐತಂತ ನೋಡ್ರಿ ಇದು.
ಇದು ನೋಡ್ರಿ, ಕನ್ನೇರಿ ಮಠ ಫುಲ್ ನೇಚರ್ದಾಗ ಐತೆ. ಇಲ್ಲೇ ನಿಮ್ಗೆ ಯಾವ್ದಾರ ಹಿಂಗೆ ಮನೆ ಮನೆಗೆ ಹಚ್ಚ ಗಿಡ ಬೇಕಂದ್ರೆ ಇಲ್ಲೇ ಸಿಗ್ತಾವ ನೋಡ್ರಿ. ಇಲ್ಲಿ ಕಾರ್ಟೂನಿಂದ ಏನೋ ಹಾಕ್ಯಾರ, ಮೇ ಬಿ ಸಣ್ಣ ಹುಡುಗರ್ದು ಏನಾರ ಎಂಟರ್ಟೈನ್ಮೆಂಟ್ ಏನಾರ ಇರ್ಬೋದ್ರಿ ಇದು. ನಿಮ್ಗೆ ಕುಂದ್ರಾಕ ಫೆಸಿಲಿಟೀಸ್. ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣ ಮಕ್ಳು ಎಷ್ಟು ಚಂದ ಆಟ ಆಡತ್ತಾರ.
ಕೊಲ್ಲಾಪುರಕ್ಕೆ ಬಂದು ಇಲ್ಲಿ ಬಂದು ಎಲ್ಲರೂ ಸಣ್ಣ ಸಣ್ಣ ಹುಡುಗರು ಇರ್ತಾವ್ರೆಲ್ಲ ಕ್ಲಿಕ್ ಮಾಡತ್ತಾರ್ರಿ ಫೋಟೋ. ಸ್ಕೂಲ್ ಕರ್ಕೊಂಡು ಹೋಗಕ್ಕೆ ಅಡ್ಡಿ ಇಲ್ಲ ನೋಡ್ರಿ ಜಾಗ. ಮತ್ತು ನಿಮಗೆ ಏನಾರ ತಿನ್ಬೇಕಂದ್ರೆ ಕ್ಯಾಂಟೀನ್ ಗಿಂಟೀನ್ ಎಲ್ಲ ಇದಾವ್ರಿ ಇಲ್ಲಿ.
ಇದೆಲ್ಲ ನಮ್ದು ಸಂಪ್ರದಾಯನ ಸ್ತಬ್ಧ ಚಿತ್ರ ಮಾಡಿ ತೋರ್ಸಾರಿ.
ದುರ್ಗಮರ್ಗ್ಯಾರ ಅಂತಾರಲ್ಲ, ದುರ್ಗಮರ್ಗ್ಯಾರ ನೋಡ್ರಿ ಇವೆಲ್ಲ. ಇವರು ಊರಾಗ ಬರ್ತಿರ್ತಾರ, ಡರ್ ಡರ್ ಅಂತೆ ಬಾರ್ಸ್ಕೊಂಡು. ಅದು
ಕಾಯಿ ಬಳಿ.
ಹ್ಮ್ ಅದೇ ಅಲ್ಲೇ ದೇವಿ ಅದ ನೋಡ್ರಿ ಆಕಿ ಅಂಥದ್ದೊಂದು ಪೆಟ್ಟಿಗೆ ಉಟ್ಕೊಂಡು ಬಂದಿರ್ತಾರ.
ಹ್ಮ್
ಅವ್ರಿಗೆಲ್ಲ ಜನ, ಊರಾಗಿನ ಜನ ಹಿಂಗೆ ಮರದಾಗ ಕಾಯಿ, ಬಳಿ, ಜೋಳ, ಊದಿನ ಕಡ್ಡಿ, ಕುಂಕುಮ, ಅರಿಶಿನ, ಬ್ಲೌಸ್ ಪೀಸ್ ಇಟ್ಟು ಮಂದಿ ಉಡಿ ತುಂಬ್ತಾರ. ಇವ ಅದಾನಲ್ರಿ ಮನುಷ್ಯ, ಹಂಗ ಹಂಗ ಡರ್ ಡರ್ ಬಾರ್ಸ್ಕೊಂತ ಡರ್ ಡರ್ ಬಾರಸ್ತಾನ, ಹಿಂಗೆ ಗಂಟೆ ಹೊಡ್ಕೊಂತ ಮೈಗೆಲ್ಲ ಹೊಡ್ಕೊತಾನ.
ಇದೊಂಥರ ಸಣ್ಣ ಮಿನಿ ಸಿಟಿ ಗತೆ.
ಹ್ಮ್ ಮಿನಿ ಸಿಟಿ ಇದೆಲ್ಲ.
ಸಿಟಿ ಹಿಂಗೆ ಹಿಂಗೆ ಇರ್ತೈತಿ ಅಂತಂತೇಳಿ
ಹ್ಮ್ ಲೈಫ್. ಮಹಡಿ ಮನಿ, ಕೆಳಗಿನ ಮನಿ, ಬಾಗ್ಲ, ಅದು ಅದು ಮಸೀದಿ, ಅದು ನೀರಿನ ಟ್ಯಾಂಕ್, ಇವೆಲ್ಲ ಜನತೆಯ ಫೆಸಿಲಿಟೀಸ್. ಇದು ಡ್ಯಾಮ್ ನೀರಿಂದು, ಇದು ನೀರಿನ ಡ್ಯಾಮ. ಅಲ್ಲಿಂದ ಹಿಂಗೆ ನೀರು ಬರ್ತಾವು. ಅಲ್ಲೇ ಫೂಲ್ ಐತಿ, ಆಮೇಲೆ ಹಿಂಗೆ ಹಾದು ಹೋಗ್ಬೋದು.
ನೋಡ್ರಿ ಎಷ್ಟು ಚಂದ ಕಟ್ಟಾರ. ಸಣ್ಣದ ತಿಂತಿಲ್ಲ.
ಅಲ್ಲೊಂದು ಬಾವಿ ಐತಿ, ಅಲ್ಲೊಂದು ಗುಡಿ ಐತಿ, ಅಲ್ಲೊಂದು ಗುಡಿ ಐತಿ. ಎಲ್ಲ ಒಂಥರ ಸಿಟಿ ಗೀತೆ ಮಾಡ್ಯಾರ ಇದನ್ನು.
ಫೋಟೋ ತೆಗಿ ಮಂಚನ್ ಮಾಡ್ಯಾರ. ಝೂಮ್ ಮಾಡ್ತೇನೆ.
ಕ್ಯಾಮ್ರಾಮನ್
ಹ್ಮ್
ಇಲ್ಲಿ ಸ್ವಾಮೀಜಿ ಎಲ್ಲಿದ್ದಾರೆ?
ಕೊಲ್ಲಾಪುರ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕಡೆನೂ ನಮ್ಮದು ಯೂಟ್ಯೂಬ್ ವೀಡಿಯೋಸ್ ನೋಡ್ರಿ ಫ್ರೆಂಡ್ಸ್, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ.
ಜಾನ್ ಮರಿ
ಮಂಗ.
ಈ ಮಠದ ಏನು ಸ್ಪೆಷಾಲಿಟಿ ಅಂತಂದ್ರೆ ಎಲ್ಲ ಮಠಕ್ಕಿಂತನೂ ಎಲ್ಲ ಹಿಂಗೆ ಸ್ತಬ್ಧ ಚಿತ್ರ ಮಾಡಿ ನಮ್ಮ ಗ್ರಾಮೀಣ ಪ್ರದೇಶ ಒಳಗೆ ಹೆಂಗಿದ್ರು ಮೊದ್ಲಿನ ಕಾಲದಾಗ ಅಂತ ಹೇಳಿ ತೋರಿಸೋ ಪ್ರಯತ್ನ ಮಾಡ್ಯಾರ ನೋಡ್ರಿ. ಅದ್ರ ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ ರೀ.
ಇದೊಂದು ಆರ್ಟಿಫಿಷಿಯಲ್ ವಾಟರ್ ಫಾಲ್ಸ್ ಮಾಡ್ಯಾರ ನೋಡ್ರಿ. ರಿಯಲ್ ರಿಯಲ್ ಅನ್ಸ್ಬೇಕಾ ಅಷ್ಟ್ ಚಲೋ ಮಾಡ್ರ.
ಇಲ್ಲ,
ಅಜ್ಜ ಮಮ್ಮ
ಅಜ್ಜ ಅಮ್ಮ ಮೊಮ್ಮಕ್ಕಳು ಕನ್ನೇರಿ ಮಠ ನೋಡಕ್ ಬಂದಾರ.
ಬರ್ರಿ, ಹಿಂಗ ಸೀದಾ ಒಳಗೆ ಹೋಗೋಣಂತ. ಚಂದ ಮಾಡ್ಯಾರ ನೋಡ್ರಿ ಒಂಥರ. ನೀವು ಏನಾರ ಈ ಸೈಡ್ ಬಂದ್ರ ಹಿಂಗೆ ಬರ್ರಿ, ಇಲ್ಲಿ ಇಷ್ಟೆಲ್ಲ ಇಲ್ಲ ಇಲ್ಲೆಲ್ಲ ವಿಸಿಟ್ ಮಾಡಿ ಹೋಗ್ರಿ. ಇಲ್ಲ ಅಜ್ಜಾರ್ ಮೂರ್ತಿ ಮಾಡಿಟ್ಟಾರ ನೋಡ್ರಿ.
ಸ್ವಾಮಿಗಳ್ದ ಕಂಚಿನ ಪುತ್ಥಳಿ ಮಾಡಿ ಕುಂಡ್ರಿಸ್ಯಾರ.
ದಾಸೋಹ
ಇಲ್ಲಿ ಸ್ಕೂಲು ಕಾಲೇಜುನು ಅದಾವಂತ್ರಿ. ಇಲ್ಲಿ ಅಜ್ಜಾರದನ್ನ ಫೆಸಿಲಿಟಿ ಮಾಡಿಕೊಟ್ರ ಮಕ್ಕಳಿಗೆ.
ಮಾಡ್ಕೊಂಡ್ರಿ.
ಡಿಸೈನ್ ಗಿಡ ನೋಡಿ ಏನ್ ಚಂದ ಅದಾವು.
ಹಾ, ಅಜ್ಜಾರ್ ಪಟ್ಟಿಗೆ ಇದ್ದದ್ದು ನೋಡ್ರಿ ಇವೆಲ್ಲ.
ಕಾಂತಿತ್ತು ಸ್ವಾಮಿಯವರು.
ಆನಿ ನೋಡ್ರಿ ಎಷ್ಟು ಚಂದ ಅದಾವ. ಈ ಸೈಡ ನಾವ, ಆ ಸೈಡ ನೀವ. ಮುದುಕ್ರೆಲ್ಲ ಆ ಸೈಡ್ ಕುಂತಾರ.
ಹಾ ನೋಡಿಲ್ಲಿ ಆನಿ ಅಂಬಾರಿ. ಹ್ಮ್ ಹ್ಮ್ ನೋಡ್ರಿ ಎಷ್ಟ್ ಚಂದ ಆನೆ ಅದಾವು. ವಾ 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 ವಾ.
ಇಲ್ಲಿ ನೋಡ್ರಿ, ಇಲ್ಲಿ ತಳಗ ಈಶ್ವರ
ಈಶ್ವರ
ಮಸ್ತ್ ಅದಲ್ಲ ರೀ.
ಬಾ ಚಟ್ನ ಒಳಗ ಹೋಗೋಣ ಕನ್ನೇರಿ ಮಠ.
ಹಿಂಗ ಸೀದಾ ಒಳಗೆ ಹೋಗೋಣ ನಡ್ರಿ ಈಗ ಮಠಕ್ಕ. ಗಣಪತಿ ನಮಸ್ಕಾರ ಮಾಡೋಣ್ರಿ. ಬರ್ರಿ ಹಂಗ ಒಳಗೆ ಹೋಗೋಣಂತ. ಕಲ್ಲಿಂದ ಐತಿ ನೋಡ್ರಿ ಇದು, ಭಾಳದಿಂದ ಹಳೆ ಮಠ ರೀ ಇದು.
ಬರ್ರಿ ಹಿಂಗೆ ಎಂಟ್ರನ್ ಆಗೋಣ. ಅದ್ರ ನೋಡಾಕ ಮಾತ್ರ ಭಾಳ ಚಂದ ಐತೆ ನೋಡ್ರಿ ಒಳಗೆ.
ಹಳೇ ಮಠ ನೋಡ್ರಿ ಅದು ಫುಲ್.
ಇಲ್ಲೂ ಒಂದು ಗುಡಿ ಐತಿ, ಬರ್ರಿ ಹೋಗೋಣಂತ. ಹೋಗಿ ನೋಡ್ಕೊಂಬರೋಣ ಹೆಂಗೈತೆ ಅಂತೇಳಿ.
ಏಯ್ ಸುನಿ, ಇಕ್ಕಡ್ದು ಹೋಗಿದ್ವಿ ಹೋಗ್ತಾನ.
ಇದು ನೋಡ್ರಿ ಕನ್ನೇರಿ ಮಠ. ಇನ್ನ ಭಾಳ ಐತಿ ಇಲ್ಲಿ ನೋಡೋದು. ಈಗ ಮತ್ತೆ ನಾವು ಎಕ್ಸಿಟ್ ಆಗಕತ್ತೀವಿ ಹಂಗೆ. ಬರ್ರಿ, ಅಲ್ಲಿ ಏನೈತೆ ನೋಡಿ ನೋಡ್ಕೊಂಬರೋಣ.
ಇಲ್ಲಿ ಒಬ್ಬರು ಸ್ವಾಮಿಗಳ್ದು ಮೂರ್ತಿ ಮಾಡಿ ಕುಂದ್ರಸಾರ್ರಿ. ಮತ್ತು ಆಮ್ಯಾಗ ಇಲ್ಲೆಲ್ಲ ಒಳಗೆ ಫುಲ್ ವೈಟ್ ಕಲರ್. ಆಮ್ಯಾಗ ಇಲ್ಲಿ ಬರ್ದಿದ್ರ ಬಿ ಸೈಲೆಂಟ್ ಅಂತೇಳಿ, ಅಂದ್ರೆ ಶಾಂತ ಇರ್ಬೇಕಂತೇಳಿ. ಅದ ಒಳಗೆ ಮಾತ್ರ ನೋಡಕ್ಕೆ ಭಾರಿ ಮಸ್ತ್ ಐತಿ ನೋಡ್ರಿ. ಇದೆಲ್ಲ ಒಂಥರ ವೈಟ್ ಪ್ಯಾಲೇಸ್ ಗತೆ ಅನಿಸ್ತೈತಿ ನೋಡ್ರಿ.
ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಇವೆಲ್ಲ ಫುಲ್ ಬಿಳಿ ವೈಟ್ ಕಲರ್ ಮಸ್ತ್ ಮಾಡ್ಯಾರ ಅಲ್ಲ. ಈಗ ನೋಡ್ರಿ, ಈಗ ಮತ್ತೆ ಹೊರಗೆ ಹೋಗೋಣಂತ. ಈಗ ಎಕ್ಸಿಟ್ ಆಗೋಣ ನೋಡ್ರಿ. ಹೆಂಗಿತ್ತಮ್ಮಿ ಕನ್ನೇರಿ ಮಠ?
ಭಾಳ ಚಂದ ಐತಿ, ಭಾರಿ ಸೂಪರ್ ಐತಿ. ಹ್ಞೂ
ಕಾರ್ತಿಕ.
ಹಾಂ, ಆತಲ್ಲ, ಎಲ್ಲ ಚಲೋ ಮಾಡಿ.
ಮೊಸಳೆ,
ಶನಿವಾರನ.
ಕುದುರೆಯ ಮನುಷ್ಯ.
ಹೌದು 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 ಹೌದು.
ಆ ಸೈಡ್ ಹೊಳ್ಬಿಟ್ಟಂತ ಅನ್ಫಾರ್ಚುನೇಟ್ಲಿ ಏನು ಮಾಡಕ್ಕೆ ಬರೋದಿಲ್ಲ.
ಹಾಂ, ಅಯ್ಯ ಆರಾಮ ದರ್ಶನ ಆತು.
ಇಲ್ಲಿ ಚೋಳು.
ಕನ್ನೇರಿ ಮಠದಾಗ ಇದೆ
ಕನ್ನೇರಿ ಮಠ ಮೇನ್ ಮೇನ್ ಅಷ್ಟು ನೋಡಿ ಈಗ ಹೊಂಟ್ವಿ ನೋಡ್ರಿ.
ಅದಕ್ಕೆ ಹಚ್ಚಿದೆ, ಇಲ್ಲಿ ಆಗತ್ತಿದ್ನಿ ಹಚ್ಚಿ ಹಾ, ಮೂರು ತಾಸಿಗೆ ಆತು ನೋಡ್ರಿ.
ರಸ ಮಾಡಿ ಅದ್ರೊಳಗೆ ಕುಡಿದು ಹಾಕಿದ್ರೆ
ಹ್ಞೂ.
ಮಠದವ್ರು ನೋಡ್ರಿ ಇಲ್ಲಿ ಇವ್ರು ಸ್ಕೂಲ್ದವ್ರು,
ಜೀರಿಗೆ ಹಾಕು, ಎಳ್ಳು ಹಾಕು, ಕಸಕಸಿ ಹಾಕು. ಈ ಮಠದಾಗ ಹುಡುಗ್ಯಾರನ್ನ ಉಳ್ಳಾಗಡ್ಡಿ ಶಾಡಿಗೆ ಹಾಕು, ಅಜ್ಜಾರ್ ನೆನೆ ಹಾಕು.
ಸಾಲಿ ಕಲ್ಸೋರು ಅಜ್ಜಾರ್.
ನಾಳೆ ನಾಡ್ದು. ಹಾ, ನಿನ್ನ ಇಷ್ಟ, ನಿನ್ಗೆ
ಇವತ್ತಿನ ವ್ಲಾಗ್ ಇಲ್ಲೇ ಮುಗೀತು ನೋಡ್ರಿ. ಬಾಯ್ ಬಾಯ್. ಇನ್ನು ನೆಕ್ಸ್ಟ್ ವ್ಲಾಗ್ದಾಗ ಇನ್ನು ಭೇಟಿಯಾಗೋಣ್ರಿ. ಬಾಯ್.